ಪ್ರಪಂಚದ ಎಲ್ಲ ಸಾಮ್ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳಲು Kingdoms Karnataka ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸ್ನೇಹಿತರೆ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಪ್ರಜ್ವಲ್ ರೇವಣ್ಣ ಅವರ ಒಂದು ಕೇಸಲ್ಲಿ ಏನು ಪ್ಲಾನ್ ಮಾಡಿದೆ? ಹಾಗಾದರೆ ನೋಡಿ, ಈಗ ಪ್ರಜ್ವಲ್ ರೇವಣ್ಣ ಅವರು ಜೈಲ್ಗೆ ಹೋಗಿರೋದು ಕೂಡ ಗ್ಯಾರಂಟಿ. ಮುಂದೆ ಅವರು ಎಲೆಕ್ಷನ್ ಮಾತ್ರ ಅಲ್ಲ, ಗೆಲ್ಲೋದು ಕೂಡ ಗ್ಯಾರಂಟಿ ಇಲ್ಲ. ಹಾಗಾದರೆ ಅವ್ರನ್ನ ಹೊರತರಲು ಕೂಡ ತರಲೇಬಾರ್ದು, ಹೊರಗೆ ಬರಲೇಬಾರ್ದು ಅವರು ಅಂತ ಕೂಡ ಏನಾದರೂ ಪ್ಲ್ಯಾನ್ ಮಾಡಿದೆಯಾ ಸರ್ಕಾರ? ಇದೆಲ್ಲ ಕೂಡ ಸ್ನೇಹಿತರೆ ತಿಳ್ಕೊಬೇಕು ಅಂತಂದರೆ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹೊಸ್ದಾಗಿ ನೋಡ್ತಾ ಇದ್ರೆ ಸ್ನೇಹಿತರೆ. ಹಾಗಾದರೆ ಡಿ ಕೆ ಶಿವಕುಮಾರದಿಂದ ಏನು ಪ್ಲ್ಯಾನ್ ನಡೆದಿದೆ ನೋಡಿ. ಡಿ ಕೆ ಶಿವಕುಮಾರ್ ಅಂತಂದರೆ ಅವರು ಕಾಂಗ್ರೆಸ್ ಮೊದಲೇ ಜೆ ಡಿ ಎಸ್ಗೂ ಆಗಲ್ಲ. ಅದೆಲ್ಲ ಎಲ್ಲರೂ ಜನಕ್ಕೆ, ನಮ್ಮ ಜನತಾದಳ ಅಂತಲ್ಲ, ಎಲ್ಲರೂ ಕೂಡ ಗೊತ್ತಿರೋ ವಿಷಯನೇ. ಜನಗಳಿಗೆ ಎಲ್ಲರೂ ಕೂಡ ಇದೆಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಗೊತ್ತಿರೋ ವಿಷಯನೇ. ಒಬ್ರಿಗೊಬ್ರು ಪಾರ್ಟಿ ಸಹ ಆಗಲ್ಲ ಅಷ್ಟೇ. ಆದರೆ ಅಕಸ್ಮಾತ್ ಏನಾದರೂ ಜೆ ಡಿ ಎಸ್ಗೆ ಏನಾದರೂ ಮತ್ತೆ ಹಾಳಾಗಬೇಕು, ಜೆ ಡಿ ಎಸ್ ಪಕ್ಷ ಬರಬಾರ್ದು, ಜೆ ಡಿ ಎಸ್ ಪಕ್ಷ ಸರ್ಕಾರ ಅಂತಲ್ಲ, ಒಂದು ಯಾವ ಕ್ಷೇತ್ರದಲ್ಲೂ ಕೂಡ ಬರಬಾರ್ದು ಅಂತ ಏನಾದರೂ ಏನಾದರೂ ಪ್ಲ್ಯಾನ್ ಮಾಡಿರ್ಬೋದಾ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಅಂತ? ನಿಜವಾಗ್ಲೂ ಏನು ನಡೀತಾ ಇದೆ ಅಂತಂದ್ರೆ ನೋಡಿ, ಸರ್ಕಾರದಲ್ಲಿ ಈಗೆಲ್ಲ ಸರ್ಕಾರ ಎಲ್ಲ ರೇಟ್ಗಳನ್ನು ಕೂಡ ಜಾಸ್ತಿ ಮಾಡ್ತಾ ಇದೆ ನೋಡಿ. ಈಗಾಗಲೇ ಜಿ ಎಸ್ ಟಿ ಅಂತ ಬಂದಾಗ ಎಲ್ಲ ಒಂದು ಫುಟ್ಪಾತ್ ಅಂಗಡಿಗಳು ಕೂಡ ಜಾಸ್ತಿ ಮಾಡ್ತಾ ಇದೆ. ಸರ್ಕಾರನೇ ಕರೆಕ್ಟಾಗಿ ನಡ್ಸೋಕೆ ಬರ್ತಾ ಇಲ್ಲ ಇವ್ರಿಗೆ. ಆದರೆ ನೋಡಿ, ಆಪೋಸಿಟ್ ಪಾರ್ಟಿಗಳು ಕೂಡ, ಆಪೋಸಿಟ್ ಪಾರ್ಟಿಗಳು ಅಂತ ಬಂದಾಗ ಅವ್ರ ಮೇಲೆ ಏನಾದರೂ ಸೇಡ್ ತೀರ್ಸ್ಕೊಳ್ಳುವಂಥ ಪ್ಲ್ಯಾನ್ ಇದೆಯಾ? ಹಾಗಾದರೆ ಅಂಥದ್ದಾದ್ರೂ ಕೂಡ ಏನು ನಡೀತಾ ಇರ್ಬೋದು ಪ್ಲ್ಯಾನ್ ಈಗಾದರೆ? ನೋಡಿ ಸ್ನೇಹಿತರೆ, ಇಲ್ಲಿ ಏನಂತಂದರೆ ಅವರ ಒಂದು ಪ್ರಜ್ವಲ್ ರೇವಣ್ಣ ಅವರ ಒಂದು ಹೆಸರು ಏನಿದೆ ಅದಕ್ಕೆ ಈಗ ಆಲ್ರೆಡಿ ಒಂದು ಸ್ವಲ್ಪ ಅಲ್ಲಲ್ಲ, ಪೂರ್ತಿ ಮಸಿ ಬೆಳೆದಂತಾಗಿದೆ. ಈಗ ಮುಂದೆ ಹಾಗಾದರೆ ಏನಾಗ್ಬೋದು ಪ್ರಜ್ವಲ್ ರೇವಣ್ಣ ಅವರ ಕೇಸು? ಈಗ ಜುಲೈ ಮೂವತ್ತಕ್ಕೆ ಕೂಡ ನಿರ್ಧಾರ ಆಗುತ್ತೆ ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಹೇಳ ಹೇಳಿದೆ ನೋಡಿ. ಕೋರ್ಟು ಜುಲೈ ಮೂವತ್ತಕ್ಕೆ ಹೇಳ್ಬಿಡುತ್ತೆ ಅವರ ಒಂದು ತೀರ್ಮಾನ ಏನು ಅಂತ. ಅವ್ರ ಅಕಸ್ಮಾತು ಜೈಲ್ ಪರ್ಮನೆಂಟ್ ಅಕಸ್ಮಾತ್ ಹೊರಗಡೆ ತರ್ಬೋದಾ, ಏನಾದರೂ ಪ್ಲ್ಯಾನ್ ಮಾಡಿ ಮತ್ತೆ ಏನಾದರೂ ಲಾಯರ್ ಪ್ಲ್ಯಾನ್ ಮಾಡಿ ಹೊರಗಡೆ ಬರ್ಬೋದಾ ಅಕಸ್ಮಾತು? ಇಲ್ಲಾಂದರೆ ಇವರೇ ಏನಾದರೂ ಪ್ಲ್ಯಾನ್ ಮಾಡ್ತಾವ್ರಾ ಈ ಕೇಸಲ್ಲಿ? ನೋಡಿ ಸರ್, ಗೌರ್ಮೆಂಟ್ ಏನಾದರೂ ಪಿತೂರಿ ನಡೆಸ್ತಾ ಇದೆಯಾ ಸರ್ಕಾರ ಏನಾದರೂ? ಇದೆಲ್ಲ ಕೂಡ ವಿವರವಾಗಿ ಹೇಳಬೇಕಾಗುತ್ತೆ ನೋಡಿ ಈಗ ಸ್ನೇಹಿತರೆ. ನೋಡಿ, ಹಿಂದೆ ಎಲ್ಲ ಅಣ್ಣ ತಮ್ಮಂದಿರೋ ಒಂದು ಬಾಂಧವ್ಯ ಹೇಗಿತ್ತು, ನಮ್ಮ ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು, ಪ್ರಜ್ವಲ್ ರೇವಣ್ಣ ಅವರ ಒಂದು ಆಗ್ಬೋದು, ಒಂದು ಜೆ ಡಿ ಎಸ್ ಅಲ್ಲಿ ಕೂಡ ಎಷ್ಟು ಲಕ್ಷ ಲಕ್ಷ ಕೋಟಿ ಕೋಟಿ ಅಭಿಮಾನಿಗಳನ್ನ ಗಳಿಸಿತ್ತು ನೋಡಿ. ಸರ್ಕಾರ ಕೂಡ ಅವಾಗ ದೇವೇಗೌಡರ ಕಾಲದಲ್ಲೆಲ್ಲ ತುಂಬ ತುಂಬ ಡೆವಲಪ್ಮೆಂಟ್ ಕೂಡ ಮಾಡಿತ್ತು, ತುಂಬ ಹೆಸರು ಮಾಡಿತ್ತು. ಸದ್ಯಕ್ಕೆ ಈಗ ಅವ್ರ ಹೆಸರೇ ಕೂಡ ಹಾಳಾಗ್ತಾ ಇದೆ. ಯಾಕೆಂದರೆ ಈ ಹಾಳಾಗೋದಕ್ಕೆ ಕಾರಣ ಏನಾದರೂ ಸ ಮಧ್ಯ ಸರ್ಕಾರದ ಪಿತೂರಿ ಕೆಲಸಗಳು ಇದ್ದೇ ಇರುತ್ತೆ. ಯಾಕೆಂತಂದರೆ ಇದೆಲ್ಲ ಕೂಡ ನೀವು ತಿಳ್ಕೊಬೇಕಾಗಿರೋ ವಿಷಯ ಅಂತಾನೆ, ಇಲ್ಲ ಅಂತಲ್ಲ. ನೋಡಿ, ಸರ್ಕಾರ ಏನಾದರೂ ಪ್ಲ್ಯಾನ್ ಮಾಡಿದರೆ ಅಕಸ್ಮಾತು ಇವ್ರನ್ನ ಹೊರ ತರ್ಲ್ ತರಲೇಬಾರ್ದು, ಅಲ್ಲೇ ಇರಬೇಕು, ಪರ್ಮನೆಂಟ್ ಜೀವಾವಧಿನೇ ಕೊಟ್ಬಿಡ್ಬೇಕು ಅವ್ರಿಗೆ. ಏನಾದರೂ ಅಕಸ್ಮಾತು ಇನ್ನೂ ಇಷ್ಟು ವರ್ಷ ಜೈಲಲ್ಲೇ ಇರಬೇಕು ಅವರು ಅಂತ ಏನಾದರೂ ಪ್ಲ್ಯಾನ್ ಮಾಡಿದರೆ ಅಕಸ್ಮಾತು ಅದು ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ. ಯಾಕೆಂದರೆ ಬಿ ಜೆ ಪಿ ಸರ್ಕಾರದಿಂದ ಆಗಿರಲ್ಲ, ಸ ಕಾಂಗ್ರೆಸ್ ಸರ್ಕಾರದಿಂದನೇ ಯಾಕಾಗುತ್ತೆ ಅಂತಂದರೆ ಸ್ನೇಹಿತರೆ, ಈಗ ನೋಡಿ, ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇದೆ, ಅಧಿಕಾರ ನಡೆಸ್ತಾ ಇದೆ. ಅದೇ ಅಧಿಕಾರ ನಡೆಸೋದಕ್ಕೋಸ್ಕರ ಮುಂದೆ ಇನ್ನೂ ಕಂಟಿನ್ಯೂ ಮಾಡೋದಕ್ಕೋಸ್ಕರ ಜನಗಳ ಒಂದು ಬೆಂಬಲ ಸಿಕ್ಕಲಿ, ಜನಗಳಿಗೆ ಹೆಲ್ಪ್ ಆಗಲಿ, ಜನಗಳ ಒಂದು ಬೆಂಬಲ ಸಿಕ್ಕಲಿ ಅಂತ ಮಾತ್ರ ಈ ರೀತಿ ನಡ್ಸ್ಕೊಂಡು ಹೋಗುತ್ತೆ ಸರ್ಕಾರ, ಅದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಈ ಥರ ಎಲ್ಲ ಮಧ್ಯ ಮಧ್ಯೆ ಪ್ಲ್ಯಾನ್ಗಳು ಎಲ್ಲರ ಒಂದು ಕುಟುಂಬದಲ್ಲಿ ಬರ್ತಾನೆ ಇರುತ್ತೆ ನೋಡಿ. ಈ ಥರ ಫ್ಯಾಮಿಲಿ ಪ್ರಾಬ್ಲಮ್ ಅಂತನ್ನೋದು ಒಬ್ರಿಗಂತಲ್ಲ, ಎಲ್ರಿಗೂ ಮನೆ ಮನೆಗೂ ಇದ್ದೇ ಇರುತ್ತೆ. ಆದರೆ ಇವರ ಒಂದು ಏನಿದೆ ಹೆಸರೇನಿದೆ, ಆ ಹೆಸರಿಗೆ ಕೂಡ ತುಂಬ ಹಾಳಾಗುತ್ತೆ ಅಂತ ಹೇಳ್ಬೋದು ಮುಂದೆ. ಆದರೆ ಈ ಹೆಸರನ್ನ ಹಾಳು ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಪ್ಲ್ಯಾನ್ ಮಾಡ್ತಾ ಇದೆ? ಅಕಸ್ಮಾತ್ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದೆಯಲ್ಲ, ಮುಂದೆ ಹಾಗಾದರೆ ಇವ್ರನ್ನ ಆಚೆ ತರಲೇಬಾರ್ದು ಅಂತ ಒಂದು ಒಬ್ಬರನ್ನ ಬಿಟ್ಟೇ ಬಿಟ್ಟಿರ್ತಾರೆ ನೋಡಿ ಸ್ನೇಹಿತರೆ. ಅವರ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರಾದರೂ ಒಬ್ರು ಕೈವಾಡ ಇದ್ದೇ ಇರುತ್ತೆ. ಈ ರೀತಿ ಏನಾದರೂ ಪ್ಲ್ಯಾನ್ ಮಾಡಿ ಈ ರೀತಿ ಏನಾದರೂ ದುಡ್ಡು ಕೊಟ್ಟು ಒಳಗಾಕ್ಸಿರುವಂಥ ಪ್ಲ್ಯಾನು, ಇನ್ನೊಂದು ಪಕ್ಷಕ್ಕೆ ಮಸಿ ಬಳಿಯುವಂಥ ಪ್ಲ್ಯಾನ್ ಇದ್ದೇ ಇರುತ್ತೆ ಅಕಸ್ಮಾತು. ಅದೆಲ್ಲ ಕೂಡ ವಿವರವಾಗಿ ನಿಮಗೆ ತಿಳಿಸ್ತಾ ಹೋದರೆ ಕೂಡ ನಿಮಗೆಲ್ಲ ನಿಮಗೂ ಒಂದು ಟೈಮ್ ಎಟ್ಕೋದೇ ಇಲ್ಲ, ಅಷ್ಟು ಹೊತ್ತು ನೋಡ್ತಾ ಕೂತ್ಕೋತೀರಾ. ಯಾಕೆ ಅಂತಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗಾದರೆ ಈ ಏನು ಏನು ಗತಿ ಮುಂದೆ ಅಕಸ್ಮಾತ್ ಈಗಾಗಲೇ ಏನು ನಡೀತಾ ಇದೆ, ಹಿಂದೆ ಎಲ್ಲ ಏನು ನಡೆದಿತ್ತು, ಅದೆಲ್ಲ ಒಂದು ಮಧ್ಯ ಮಧ್ಯೆ ಜಗಳಗಳು ಪಕ್ಷಗಳ ಮಧ್ಯೆ ಬಂದೇ ಬರುತ್ತೆ ಬಿರುಕು, ಇಲ್ಲ ಅಂತಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ನೋಡಿ ಈಗಾಗಲೇ ನೆಕ್ಸ್ಟು ಎಲೆಕ್ಷನ್ ಕೂಡ ಬರ್ತಾ ಇದೆ. ಎಲೆಕ್ಷನಲ್ಲಿ ಅಕಸ್ಮಾತ್ ಏನಾದರೂ ಗೆಲ್ಲಬಾರ್ದು ಅಂತ ಏನಾದರೂ ಪ್ಲ್ಯಾನ್ ಇದೆಯಾ? ಎಲೆಕ್ಷನ್ ಅಂತ ಬಂದರೆ ನಿಮಗೆಲ್ಲ ಗೊತ್ತಿರೋ ವಿಷಯ ಅಂತಂದರೆ ಏನಂತಂದರೆ ಇವರು ನಮ್ಮ ಈ ಪಕ್ಷ ಅಂತೇನಿದೆ ಎಲೆಕ್ಷನಲ್ಲಿ ಮುಂದೆ ಸ್ಪರ್ಧೆ ಮಾಡಲೇ ಮಾಡಿದ್ರು ಕೂಡ ಗೆಲ್ಲ ಗೆಲ್ಲೋಕ್ಕಾಗಲ್ಲ, ಆ ರೀತಿ ಪ್ಲೇನ ಪ್ಲ್ಯಾನ್ ಮಾಡ್ತಾರೆ ಇವರೆಲ್ಲ. ನೋಡಿ ಆಪೋಸಿಟ್ ಕ್ಯಾಂಡಿಡೇಟ್ ಅಂತ ನಾವು ಏನು ಕರಿತೀವಿ ಎಲ್ಲರೂ ಅಷ್ಟೇ. ಏನಾದರೂ ಈಗ ನೋಡಿ ಪ್ರಜ್ವಲ್ ರೇವಣ್ಣ ಅವರ ಒಂದು ಹಿಂದಿನ ಹೆಸರು ಹೇಗಿತ್ತು, ಈಗ ಮುಂದಿನ ಹೆಸರು ಇನ್ನೇನಿದೆ, ಆದರೆ ಮುಂದೆ ಇನ್ನೇನಾಗಬೇಕು, ನಾವು ಮುಂದೆ ನಾವು ಏನು ಡೆವಲಪ್ಮೆಂಟ್ ಮಾಡಬೇಕು, ಇದೆಲ್ಲ ಅವ್ರ ಒಂದು ಪ್ಲ್ಯಾನ್ ಇರುತ್ತೆ ಇರುತ್ತೆ ಒಬ್ಬ ರಾಜಕೀಯ ವ್ಯಕ್ತಿಗಳ ಪ್ಲ್ಯಾನ್ ಇರುತ್ತೆ. ಹಿಂದೆ ಎಲ್ಲ ಇವರು ಆಪೋಸಿಟ್ ಕ್ಯಾಂಡಿಡೇಟ್ ಈಗ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಕೂಡ ಅಷ್ಟೇ, ಅವ್ರದ್ದು ಕೂಡ ಒಂದು ಪಕ್ಷ ಏನಿರುತ್ತೆ ಕಾಂಗ್ರೆಸ್ ಬಿ ಜೆ ಪಿ ಆಗ್ಬೋದು, ಅವರು ಕೂಡ ನಾವು ಆಪೋಸಿಟ್ ಕ್ಯಾಂಡಿಡೇಟ್ನ ಹೇಗೆ ಸವಾಲುಗಳನ್ನ ಎದುರಿಸ್ಬೇಕು ಮತ್ತು ಹಿಂದೆ ಎಲ್ಲ ಅವ್ರ ಹೆಸರನ್ನ ಹೇಗೆ ಹಾಳು ಮಾಡಬೇಕು ಅದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಯಾಕೆ ಅಂತಂದರೆ ಬೇಕು ಅಂತಲೇ ಹಾಳು ಮಾಡೋ ಒಂದು ಸಂಚು ಕೂಡ ನಡೆದಿರುತ್ತೆ, ಇಲ್ಲ ಅಂತಲ್ಲ. ಕೆಲವರಂತೂ ಆ ಥರ ಎಲ್ಲ ಮಾಡಲ್ಲ, ಇನ್ನು ಕೆಲವರಂತೂ ಆ ಥರ ಮಾಡೇ ಮಾಡ್ತಾರೆ. ಬೇಕು ಅಂತ ಒಂದು ಸಂಚುಗಳು ನಡೆದಿರುತ್ತೆ. ಅವರವರ ಒಂದು ಮಧ್ಯೆ ಒಂದು ಹೃದಯ ಬಾಂಧವ್ಯ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ಹಿಂದೆ ಹೇಳ್ಬೇಕಂತಂದ್ರೆ ಆ ವಿಷಯಗಳನ್ನ ಮುಂದೆ ಹೇಳ್ತಾ ಹೋದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೇಳ್ಬೋದು. ನೋಡಿ ಒಂದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಎಲ್ಲ ಹಿಂದೆ ಎಲ್ಲ ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಕುಮಾರಣ್ಣ ಸರ್ಕಾರ ಎಲ್ಲ ಹಿಂದೆ ತುಂಬ ಕೆಲಸಗಳನ್ನ ಮಾಡಿತ್ತು. ತುಂಬ ಒಂದು ಕೆಲಸದಲ್ಲಿ ಅವರ ದೇವೇಗೌಡ ಸರ್ಕಾರ ಕಡೆಯಿಂದ ತುಂಬ ತುಂಬ ಡೆವಲಪ್ಮೆಂಟ್ ಮಾಡಿತ್ತು. ಜಾತ್ಯತೀತ ಜನತಾದಳ ಅಂತ ನಾವೇನು ಕರಿತೀವಿ, ಆ ಪಕ್ಷದ ಒಂದು ಒಂದು ಸಿಂಬಲ್ ನೀವೇ ನೋಡಿರ್ತೀರ, ಹೊರೆ ಹೊತ್ತ ಮಹಿಳೆ ಒಂದು ಸಿಂಬಲ್ಲು, ಅದೆಲ್ಲ ಈಗಲೂ ಕೂಡ ಅದೇ ಸಿಂಬಲ್ಲೇ ಇಟ್ಕೊಂಡಿರೋದವರು. ಹಿಂದೆ ಎಲ್ಲ ಒಂದು ಒಳ್ಳೆ ಕೆಲಸಗಳು ತುಂಬ ಮಾಡಿತ್ತು. ಆದರೆ ಈಗ ನೋಡಿ ಒಂದು ಅಣ್ಣ ತಮ್ಮಂದಿರ ಬಾಂಧವ್ಯ ಮಾತ್ರ ಅಲ್ಲ, ಅವರು ಒಂದು ಮುಂದೆ ಸರ್ಕಾರ ನಡೆಸೋದು ಮಾತ್ರ ಅಲ್ಲ, ಮುಂದೆ ಅವರು ಬರ್ತಾರ ಅಧಿಕಾರಕ್ಕೆ ಅಂತ ಒಂದು ಕೂಡ ಒಂದು ಕೂಡ ಒಂದು ದೊಡ್ಡ ಡೌಟ್ ಆಗಿದೆ. ಹಿಂದೆ ಎಲ್ಲ ಕಾಂಗ್ರೆಸ್ ಸರ್ಕಾರ ಕೂಡ ಈಗ ಜೆ ಬಿ ಜೆ ಪಿ ಅಂತಲ್ಲ, ಇವ್ರದ್ದೇ ಒಂದು ಜೆ ಡಿ ಎಸ್ಗೋಸ್ಕರನೇ ಎಷ್ಟೆಲ್ಲ ಒದ್ದಾಡ್ತಾ ಇದೆ ನೋಡಿ. ಈಗ ಅಧಿಕಾರ ಕಾಂಗ್ರೆಸ್ ನಡೆಸೋದಕ್ಕೆ ಒದ್ದಾಡ್ತಾ ಇದ್ದಾರೆ ಅವರು. ಆದರೆ ಇದರೊಳಗಡೆ ಏನಾದ್ರು ಪಿತೂರಿ ಏನಾದರೂ ನಡೆಸಿ ಅಕಸ್ಮಾತ್ ಇವ್ರನ್ನ ಪರ್ಮನೆಂಟ್ ಜೈಲಲ್ಲೇ ಇರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಕೂಡ ಮಾಡಿದೆ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಕೆಲವು ಕಾರ್ಯಕರ್ತರು ಇವ್ರಿಗೂ ಕಾರ್ಯ ಕೆಲವು ಆ ಕಾರ್ಯಕರ್ತರು ಈ ಕಾರ್ಯಕರ್ತರು ಆಗದೆ ಇರೋದು ಆಪೋಸಿಟ್ ಕ್ಯಾಂಡಿಡೇಟ್ ಇದ್ದೇ ಇರ್ತಾರೆ. ಅದರಿಂದ ಏನಾದರೂ ಪಿತೂರಿಗಳು ಮಧ್ಯ ನಡೆದೇ ನಡೆದಿರುತ್ತೆ ಅಂತ ಕೂಡ ಈ ವಾದ ಹೇಳ್ಬೋದು ಸ್ನೇಹಿತರೆ.